ನೋಡಿ ಫ್ರೆಂಡ್ಸ್, ತೋಟದಲ್ಲಿದ್ದೀನಿ ನಾನು. ನೀರು ಕುಡಿಯೋಣ ಅಂತ ಹೋಗ್ತಿದ್ದೆ. ಇಲ್ಲಿರೋ ನೀರು ಫುಲ್ ಕೋಲ್ಡಾಗಿರುತ್ತೆ, ಬಿಕ್ಕಲಿಕ್ಕೆ ಬರ್ತಾಯಿತ್ತು, ಅದಕ್ಕೆ ಕುಡಿತಿದ್ದೆ. ನೋಡಿ, ಇದೆಲ್ಲ ಗಿಡ ಏನೇನೋ ಬೆಳೆದಿದ್ದೆ ನಮ್ಮ ಅಜ್ಜಿ. ನಿಮಗೆ ಬನ್ನಿ, ಯಾವುದೋ ಒಂದು ಗಿಡ ತೋರಿಸ್ತೀನಿ, ಅದು ನನ್ನ ಫೇವ್ರೇಟ್ ಗಿಡ ಆಗಿರುತ್ತೆ. ನೋಡಿ, ಇದೇ ನನ್ನ ಫೇವ್ರೇಟ್ ಗಿಡ. ಅದು ಒಂಥರ ಏನೋ ಇರುತ್ತೆ, ದಪ್ಪ ದಪ್ಪ ಥರ ಏನೋ. ನೋಡಿ, ಇದು ಮೆಣಸಿನ್ಕಾಯಿ ಎರೆದು. ನಮ್ಮ ಅಜ್ಜಿ ಏನೇನೋ ಬೆಳೆದಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಚೆನ್ನಾಗಿರುತ್ತೆ ಈ ಮೆಣಸಿನ್ಕಾಯಿ. ನಮ್ಮ ನಮ್ಮ ಅಜ್ಜಿಯೆಲ್ಲ ಕುಟ್ಕೊಂಡು ಕುಟ್ಕೊಂಡು ಅದೇನಕ್ಕೂ ಹಾಕ್ಕೊಂಡು ತಿಂತಾರೆ, ಉಪ್ಪಿಗೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾರೆ ನಮ್ಮ ಅಜ್ಜಿ. ಚೆನ್ನಾಗಿರುತ್ತೆ, ನಾನು ತಿಂದೀನಿ. ನೋಡಿ ಇದು, ನೋಡಿ ಫ್ರೆಂಡ್ಸ್, ಇದು ಕರಿಬೇವು. ನಮ್ಮ ಅಜ್ಜಿ ಏನೇನೋ ಬರ್ದಿದೆ ಬೆಳೆದಿದ್ದಾರೆ ಇಲ್ಲಿ. ಖಾರಮಣಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಅದೇ ಖಾರಮಣಿ. ನಾನೆಲ್ಲ ಬೇರೆದು ಅಂದ್ಕೊಂಬಿಟ್ಟು ಲೀವ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ, ಮತ್ತೆ ಲೀವ್ಸ್ ತೋರಿಸ್ತಾ ಇದ್ದೀನಿ. ನಂಗೆ ಗೊತ್ತಾಗಿಲ್ಲ, ಆಮೇಲೆ ತೋರಿಸಿದೆ ಇದೇ ಖಾರಮಣಿ ಅಂತ ನಂಗೆ ಗೊತ್ತಾಯಿತು. ನೋಡಿ, ಇದೆಲ್ಲ ಖಾರಮಣಿನೇ, ಸ್ಟಿಕ್ ಥರ ಇರುತ್ತೆ. ನಾನು ಸ್ಟಿಕ್ ಅಂತ ಕರಿತೀನಿ ಇದನ್ನು. ನೋಡಿದ ತಕ್ಷಣವೇ ನನಗೆ ತುಂಬ ಇಷ್ಟ ಆಯ್ತು ಇದು ಖಾರಮಣಿ. ಬನ್ನಿ ಫ್ರೆಂಡ್ಸ್, ನಿಮಗೇನೋ ಒಂದು ತೋರಿಸ್ತೀನಿ. ಇದು ನೋಡಿ, ದಪ್ಪ ಮೆಣಸಿನ್ಕಾಯಿ ಇದು. ನೋಡಿ, ದಪ್ಪ ಮೆಣಸಿನ್ಕಾಯಿ. ಈ ದಪ್ಪ ಮೆಣಸಿನ್ಕಾಯಿ ಎಲ್ಲ ನೋಡಿ. ಈಗ ನಾನು ಕನಕಾಂಬರ ಹೂವು ಬಿಡಿಸ್ತಾ ಇದ್ದೀನಿ. ತುಂಬ ಇದ್ದಾವೆ ನಮ್ಮ ತೋಟದಲ್ಲಿ, ಫುಲ್ ಇದೆ. ಅಲ್ಲಿ ಹಿಂದೆಗಡೆ ಎಲ್ಲ ಇದ್ದಾವೆ. ಬಿಡಿಸ್ಕೊಂಡು ಬರ್ತಿದ್ದೀವಿ ನಾನು, ನಮ್ಮಮ್ಮ, ನಮ್ಮ ಅಜ್ಜಿ. ನೋಡಿ, ಈ ತೋಟದಲ್ಲಿ ಇಲ್ಲಿ ಜೋಕಾಲಿ ಇದೆ, ಅಲ್ಲಿ ಮಜಾ ಮಾಡ್ತಾಯಿದ್ದೀನಿ, ಫುಲ್ಲು ಮಜಾ ಮಾಡ್ತಾಯಿದ್ದೀನಿ ನಾನಂತೂ. ಸಖತ್ತಾಗಿದೆ ನೋಡಿ ಇದೆಲ್ಲ. ಕ ಕಡಲೆ ಬೀಜ ನೋಡಿ ಫ್ರೆಂಡ್ಸ್, ಇದು ಮನೆಗೆ ಹೋಗಿ ತಿಂತೀನಿ, ಯಾಕಂದರೆ ನಾನು ಮಾವಿನ ತಿಂತಾಯಿದ್ದೀನಿ, ಅದಕ್ಕೆ ಅದಕ್ಕೆ ನೋಡಿ, ನಮ್ಮ ಅಜ್ಜಿ ಮಾವಿನ ಕೊಟ್ಟಿರು, ತಿಂತಾಯಿದ್ದೀನಿ. ಚೆನ್ನಾಗಿತ್ತು, ನಮ್ಮ ಅಪ್ಪ ತಂದಿರೋದು. ನಮ್ಮ ಅಜ್ಜಿಗೆ ಏನೋ ಒಂದು ಕೊಡ್ತೀನಿ, ಅದು ನಮ್ಮ ಅಜ್ಜಿಗೆ ಕೊಡೋಣ ಅಂತ ಬರ್ತಿದ್ದೀವಿ. ಇದು ಕೊಬ್ಬರಿಕಾಯಿ ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ. ನಮ್ಮಮ್ಮ ತಿಂದಿದ್ದಾರೆ, ನಾನು ತಿಂದಿದ್ದೀನಿ. ಚೆನ್ನಾಗಿರುತ್ತೆ ಅದು, ಒಂಥರ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿಗೆ ಅಂದರೆ ತುಂಬ ಇಷ್ಟ ಅದು, ಅದಕ್ಕೆ ತಂದಿದ್ದೆ. ಒಂದೇ ಒಂದೇ ಇದ್ದಿದ್ದಲ್ಲಿ ಇತ್ತು ಅವು ಫ್ರೆಂಡ್ಸ್. ಅದೆಷ್ಟು ಗೊತ್ತಾ? ಒಂದು ಐವತ್ತು ರೂಪಾಯಿ ಒಂದು. ನೋಡಿ, ನಮ್ಮ ಅಜ್ಜಿ ಕೊಡ್ತಿದ್ದೀನಿ. ನಮ್ಮ ಅಜ್ಜಿಗೆ ಅದಂದರೆ ತುಂಬ ಇಷ್ಟ, ನೋಡಿ ಕೊಡ್ತಿದ್ದೀನಿ. ಇದು ಇದು ಗಣಸ್ಗಡ್ಡೆ ಫ್ರೆಂಡ್ಸ್, ನೋಡಿ ಎಷ್ಟಿದ್ದಾವೆ ನೋಡಿ. ಒಂದು ದಪ್ಪಗಿದೆ ನೋಡಿ, ಡುಮ್ಮಗಿದೆ ನೋಡಿ, <laughs> ಡುಮ್ಮಗೆ.